ಸಂಗತಿಗಳನ್ನು ನಾವು ಬಹಳ ವ್ಯವಧಾನದಿಂದ ನೋಡಬೇಕು ಅನ್ನುವಂಥದ್ದು ಕೂಡ ಈ ನಾಟಕದಿಂದ ನಮಗೆ ಕಲೀಲಿಕ್ಕೆ ಪಾಸಿಬಲ್ ಆಗ್ತದೆ. ಯಾವಾಗಲೂ ಒಬ್ಬ ವಿಮರ್ಶೆಯಲ್ಲಿ, ಸಂಶೋಧನೆಯಲ್ಲಿ ವ್ಯವಧಾನ ಬಹಳ ಇಂಪಾರ್ಟೆಂಟ್, ತಾಳ್ಮೆ ಬಹಳ ಇಂಪಾರ್ಟೆಂಟ್. ಇದ್ರ ಬಗ್ಗೆ ಕೂಡ ನಾವು ತಿಳ್ಕೊಬೇಕಾಗ್ತದೆ. ನೀವು ಯಾವಾಗ PG ಮಾಡಿದ್ರಿ, PG ನಂತರ PhD ಮಾಡಿದ್ರಿ, ಅವಾಗ ನಿಮ್ಗೆ ಗೊತ್ತಾಗ್ತದೆ. ನಿಮ್ಮ ಮಹಾವಿದ್ಯಾಲಯದ ಅನೇಕ ಪ್ರಾಧ್ಯಾಪಕರು ರಿಸರ್ಚ್ ವರ್ಕ್ ನಲ್ಲಿ ಆಗ್ಲೇ ಸಾಕಷ್ಟು ರಿಸರ್ಚ್ ವರ್ಕ್ಗಳು ಕೂಡ ಮಾಡಿರ್ತಾರೆ. ಅವ್ರ ಜೊತೆ ನೀವು ಡಿಸ್ಕಷನ್ ಮಾಡಿದಾಗ ನಿಮಗೆ ಗೊತ್ತಾಗ್ತದೆ. ಸೈನ್ಸ್ ಇರಲಿ, ಕಾಮರ್ಸ್ ಇರಲಿ, ಲ್ಯಾಂಗ್ವೇಜಸ್ಗಳಿರ್ಬೋದು, whatever it may be, ಎಲ್ಲ ವಿಷಯಗಳಲ್ಲೂ ಕೂಡ ನಿಮ್ಮ ಅಧ್ಯಾಪಕರು ಏನಿರ್ತಾರೆ, ಪ್ರಾಧ್ಯಾಪಕರು ಏನಿರ್ತಾರೆ, ಅಥವಾ ಸಹಾಯಕ ಪ್ರಾಧ್ಯಾಪಕರು, ಸಹ ಪ್ರಾಧ್ಯಾಪಕರು, ಅವೆಲ್ಲ ಒಂದೊಂದು ಗ್ರೇಡ್ಗಳಿದ್ದಾವೆ. ಅವರೆಲ್ಲರೂ ಕೂಡ ಒಂದು ವರ್ಕ್ ಮಾಡಿರ್ತಾರೆ. ಅದಕ್ಕೆ ಅದರ ಬಗ್ಗೆ ಕೂಡ ನಿಮಗೆ ಈ ನಾಟಕ ಓದುವಾಗ ಒಂದು ಆಲೋಚನೆ, ಅಂದ್ರೆ ನಿಮಗೆ ಈ ಎಲ್ಲ ತಿಳುವಳಿಕೆಗಳು ಇರಬೇಕಾಗ್ತದೆ. ಅದಕ್ಕೆ ಏನೇ ಇರಲಿ, ಇವತ್ತೇನಾಗ್ತಾ ಇದೆ ಅಂದ್ರೆ, ಎಲ್ಲೇ ಇರಲಿ, ಮನೆ ಇರಲಿ, ಕಾಲೇಜ್ ಇರಲಿ, ಹೊರಗಿನ ಸಮಾಜ ಇರಲಿ, ಎಲ್ಲೂ ಕೂಡ ಎಷ್ಟು ಅವಸರ ಹೆಚ್ಚಾಗಿದೆ ಅಂದ್ರೆ ಮಾತಿಗೆಲ್ಲೂ ಅವಕಾಶವೇ ಇಲ್ಲ. ಅಷ್ಟು ಮಟ್ಟಿಗೆ ಮತ್ತೊಬ್ರು ಮಾತು ಕೇಳಿಸ್ಕೊಳ್ಳೋಕ್ಕೂ ಕೂಡ ನಮಗೆ ಅಷ್ಟೊಂದು ಇಂಟಾಲರೆನ್ಸಿ ಬೆಳೆದು ಬಿಟ್ಟಿದೆ. ಅಂತ ಸಿಚುವೇಶನ್ ಒಳಗೆ ನಾವಿದ್ದೀವಿ. ಇಂಥ ಕಾಲದೊಳಗೆ ಈ ರಕ್ತವಿಲಾಪ ನಾಟಕವನ್ನ ನಾವು ಓದ್ಬೇಕಾಗಿದೆ ಮತ್ತು ಮಾತಾಡಬೇಕಾಗಿದೆ. ಇರ್ಲಿ, ಈ ಕೃತಿ ಇಬ್ಬರಿಗೆ ಅರ್ಪಣೆ ಮಾಡಿದ್ದಾರೆ. ಈ ಕೃತಿ ಫಸ್ಟ್ ನೀವು ತೆಗೆದು ನೋಡಿದ್ರಿ ಅಂತಂದಾಗ ಇಬ್ಬರನ್ನ ಇದನ್ನ ಅರ್ಪಣೆ ಮಾಡಿದ್ದಾರೆ. ಒಬ್ರು 12ನೇ ಶತಮಾನದೊಳಗೆ ಸಮಾನತೆಯನ್ನ ಸಾರಿದಂಥ, ಎಲ್ಲರನ್ನ ಒಳಗೊಂಡು ಸಮಾನತೆ ಸಾರದಂತ ವಚನಕಾರರಿಗೆ ಅರ್ಪಣೆ ಮಾಡಿದ್ದಾರೆ. ಇನ್ನ ಒಂದು, ಇದೇ ನಮ್ಮ ಬೀದರ್ನಲ್ಲಿ ಬಹಳ ದೊಡ್ಡ ಕನಸನ್ನು ರೂಪಿಸಿದಂತ, ಶಿಕ್ಷಣದ ಮೂಲಕ ಅರಿವನ್ನು ಮೂಡಿಸಿದಂತಹ ಮಹಮೂದ್ ಗವಾನಿಗೆ ಈ ಕೃತಿ, ಇವರಿಬ್ಬರಿಗೆ ಅರ್ಪಣೆ ಮಾಡಿದಂತ ಕೃತಿ ಇದು. ನೋಡ್ರಿ, ಒಂದು ಕೃತಿಯನ್ನ ಅರ್ಪಣೆ ಮಾಡುವಂಥದ್ದು ಇದೆಯಲ್ಲ, ಅದು ಯಾರಿಗೆ ಮಾಡ್ತಾ ಇದ್ದಾರೆ ಮತ್ತೆ ಯಾಕೆ ಮಾಡ್ತಾ ಇದ್ದಾರೆ? ಮತ್ತೆ ಇವರಿಬ್ರು ಶರಣರು ಕೂಡ ಈ ನೆಲ ಬಿಟ್ಟು ಹೋಗ್ಬೇಕಾಗಂತು. ಯಾಕೆಂದ್ರೆ ಅವರ ಆಲೋಚನೆಗಳಿಗೂ ಕೂಡ ಇಲ್ಲಿ ಡೈಜೆಸ್ಟ್ ಮಾಡ್ಕೊಲಿಕ್ಕಾಗಿಲ್ಲ. ಮಹಮ್ಮದ್ ಗವಾನ.